Yeah, like I said, ಒಂದು ವುಮನ್ ಓರಿಯೆಂಟೆಡ್ ಮೂವಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೂರು ಜನ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಸ್ಪೆಷಲಿ Shubha punja ತುಂಬ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಅವರು ಆ ಪೇಯ್ನ ಫೀಲ್ ಮಾಡುವಾಗ ನಮಗೂ ಆ ಪೇಯ್ನ್ ಆಗ್ತಾ ಇತ್ತು. ನಾನು ಹೊಟ್ಟೆ ಮುಡ್ಕೊಂಡು ಮುಡ್ಕೊಂಡು ನೋಡ್ಕೋತಿದ್ದೆ. ಅಷ್ಟು ಒಂಥರ ತುಂಬ ಇಂಪ್ಯಾಕ್ಟ್ಫುಲ್ ಆಗಿತ್ತು. ಆ್ಯಂಡ್ ಏನೋ ಕಷ್ಟ ಬಂದಾಗ ಎಷ್ಟು ಚೆನ್ನಾಗಿ ಬೌನ್ಸ್ ಬ್ಯಾಕ್ ಆದರು ಮೂರು ಜನ ಅಸ್ ಫ್ರೆಂಡ್ಸ್. ಸೊ ಚೆನ್ನಾಗಿದೆ.
ಆ ಥರ ಫಾರೆಸ್ಟ್ ಜರ್ನಿ ಮಾಡಿದ್ದೀರಾ ಮೇಡಮ್ ಯಾವಾಗ?
ನಾನು ಮಾಡಿದ್ದೀನಿ.
ಮಾಡಿದ್ದೀರಾ?
ಯಾ.
ಸೊ ಈ ಥರ ಏನಾದ್ರು ಅನಿಮಲ್ಸ್ ಕಂಡ್ರೆ?
ಅವ್ರು ಯೂಶ್ವಲಾಗಿ ಹೇಳ್ತಾ ಇರ್ತಾರಲ್ಲ, ಓಕೆ ಈ ಕಡೆಯಿಂದ ಸೌಂಡ್ ಬರ್ತಿದೆ, ಹಂಗೆ ಹಿಂಗೆ, ಸೊ ಈ ಕಡೆ ಇರ್ಬೋದು animals. That is how they actually do in forest. So yeah, ಅದೊಂದು ಸ್ವಲ್ಪ ಕನೆಕ್ಟ್ ಆಯ್ತು ನನಗೆ ಪರ್ಸ್ನಲಿ. ಕ್ರೇಜಿ ಆಗಿದೆ. ಆದ್ರೆ ಯಾರು ಗಾಡಿ ಬಿಟ್ಟು ಇಳ್ದು ಹೋಗಲ್ಲ, ಇವ್ರು ಇಳ್ದು ಹೋಗಿ ಏನೋ ಸಾಹಸ ಮಾಡಿದ್ದಾರೆ. ಯಾ, it's nice.
In case ಆ ಥರ ಏನಾದ್ರು ಇಳ್ದೋಗಿದೆ, ಫೈಟ್ ಮಾಡ್ತಿದ್ರ ನೀವು?
ಫಸ್ಟ್ ಯಾಕೆ ಫೈಟ್ ಮಾಡೋಣ? We have to save a forest. Definitely ನಾನು ಫೈಟ್ ಮಾಡ್ತಿರ್ಲಿಲ್ಲ. ಬಟ್ ಯಾ, ಆ ಥರ ಫಸ್ಟ್ ಆಫ್ ಆಲ್ ಇಳ್ದು ಹೋಗ್ಬಾರ್ದು, that is illegal ಅಲ್ಲ. ಯಾ, ಸೊ ಆ ಥರದ್ದೆಲ್ಲ ಏನೂ ಆಗಲ್ಲ. ಪ್ರಿಕಾಷನ್ಸ್ ತಗೊಂಡೆ ಫಾರೆಸ್ಟ್ ಒಳಗೆ ಹೋಗ್ಬೇಕು ಅಕಸ್ಮಾತ್ ಹೋದ್ರೆ. ಆ್ಯಂಡ್ ಅಫ್ಕೋರ್ಸ್ ಯಾವ್ದು ಲಿಮಿಟ್ ಇದೆ, ಪರ್ಮಿಟ್ ಇದೆ, ಅಲ್ಲಿಗೆ ಮಾತ್ರ ಹೋಗ್ಬೇಕಾಗತ್ತೆ. ಯಾ.
Thank you.